ಇವತ್ತಿನ ದಿವಸ ನಾವು ಹಿಂಗಣಿ ಗ್ರಾಮಕ್ಕೆ ಬಂದಿದ್ದೀವಿ. ನಾವು ಮತ್ತು ಬಿ ಡಿ ಪಾಟೀಲ್ ಟೀಮ್ ಬರುವ ಉದ್ದೇಶ ಏನಪ್ಪಾ ಅಂತಂದ್ರ, ಊರಿನ ಜನರ ಅಪೇಕ್ಷೆ ಮೇರೆಗೆ ನಮ್ಮ ಊರಾಗ ನೀರ್ ಬಹಳ ಬಂದವ್ರಿ, ಬರ್ರಿ ಬಿ ಡಿ ಪಾಟೀಲ್ ಅಂದಾಗ ನಾವು ಬರೋರಿದ್ದು ಅವರು ಹೇಳಿದ್ರು ಬರ್ರಿ ಅಂತ. ಬಂದಾಗ ಇಲ್ಲಿ ಬಂದು ನೋಡಿದಾಗ ಪರಿಸ್ಥಿತಿ ನೋಡಿದಾಗ ಇಲ್ಲಿ ಪರಿಸ್ಥಿತಿ ಹದಗೆಟ್ಟೆ ಹೈದರಾಬಾದ್ ಆಗ್ಯದ. ಯಾಕಾಗ್ಯದಪ್ಪ ಅಂದ್ರ ಸ್ಥಳೀಯ ಶಾಸಕರು ಬಂದಿದ್ರ ಅಂತ ಕೇಳಿವ್ ನಾವು, ನಾವೆಲ್ಲ ಗ್ರಾಮಸ್ಥರು ಹೇಳಿದ್ರು. ಅದು ಯಾವಾಗ ಬಂದಾರಪ್ಪ ಅಂದ್ರ ರಾತ್ರಿ ಎಂಟು ಗಂಟೆಗೆ ಬಂದಾರ ಸ್ಥಳೀಯ ಶಾಸಕರು. ಬಂದೇನೆ ವೀಕ್ಷಣೆ ಮಾಡಾರ, ಎಲ್ಲಿ ವೀಕ್ಷಣೆ ಮಾಡ್ಯಾರ ನಮ್ಗಂತೂ ಗೊತ್ತಿಲ್ಲ. ತಹಶೀಲ್ದಾರ್ ಸಾಹೇಬ್ರಿಗೆ ಮಾತಾಡಿದ್ರ ಅವ್ರು ನಮ್ಗೆ ಅಲ್ಲಿ ನೀರೇ ಬಂದಿಲ್ಲ ಅಂತ ಅವ್ರು ಹೇಳ್ತಾರ. ತಹಶೀಲ್ದಾರ್ ಸಾಹೇಬ್ರು, ಊರ ದಂಡಾಧಿಕಾರಿಗಳು ಅವ್ರು ಹಂಗ ಹೇಳ್ತಾರ. ಮತ್ತೆ ರಾತ್ರಿ ಬಂದಾಗ ಏನದ ಅಧಿಕಾರಿಗಳಿಗೆ ಎಲ್ಲಿ ನೀರ್ ಕಾಣಬೇಕು? ಈಗ ಮುಂಜಾನೆ ಬಂದ್ ನೋಡ್ಬೇಕು ನೀರೆಲ್ಲ ಮನ್ಯಾಗ ಊರ್ ಮನ್ಯಾಗ ನೀರು ಹುಟ್ಟ ಹುಕ್ಯಾವ. ಈವನ್ ಏನದ ನಮ್ಮ ಗುಡಿಗಳಲ್ಲಿ ಗುಡಿ ಗುಂಡಾರದಲ್ಲಿ ನೀರು ಹೊಟ್ಟೆ ಹುಕ್ಯಾವ, ದೇವರ ಮನೆಯಲ್ಲಿ ಊರು ದೂರ ಊರು ನೀರು ಹುಕ್ಯಾವ. ಅಂತ ಪರಿಸ್ಥಿತಿ ಹಿಂಗಣಿ ಗ್ರಾಮದಲ್ಲಿ ಆಗ್ಯದ. ಇದ್ದ ಶಾಸಕರೇನದ ನಾ ಹಂಗ ಮಾಡಿನಿ ನಾ ಹಿಂಗ ಮಾಡಿನಿ ಅಂತ ಹೇಳ್ತಾರ. ಶಾಸಕರೇ, ಇಲ್ಲಿ ಬಂದು ಕಣ್ಣಾರೆ ಪ್ರತ್ಯಕ್ಷವಾಗಿ ನೋಡ್ರಿ ಇಲ್ಲಿ ಪರಿಸ್ಥಿತಿ ಏನದ, ಜನರ ಪರಿಸ್ಥಿತಿ ಏನದ. ಪ್ರತಿಯೊಬ್ಬರು ಜನರು ನಿಮ್ಮಾಗ ಇಡೀ ಶಾಪ್ ಆಗ್ಲಾಕತ್ತಾರ. ಶಾಸಕರು ಜಾಣ ಶಾಸಕರ ಅಂತ ಹೇಳ್ತೀರಿ, ನಾ ನಿಮ್ಮ ವಿರೋಧ ಪಕ್ಷದವ ಇದ್ದಿರ್ಬೇಕು, ಆದ್ರೆ ನಾ ಮಾತೇನ್ ಹೇಳಕತ್ತೀನಿ, ಕಣ್ಣಾರೆ ನೋಡಿ ಏನದ ವೀಕ್ಷಣೆ ಮಾಡಿ ನಿಮ್ಮ ವಿರೋಧ ಆರೋಪ ಮಾಡಕತ್ತೀನಿ. ಹಂಗಾಗಿ ಇಲ್ಲಿ ಜನರ ಪರಿಸ್ಥಿತಿ ಏನದ ಹದಗೆಟ್ಟೆ ಹೈದರಾಬಾದ್ ಆಗ್ಯದ. ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕು. ಇಲ್ಲಿ ಜಿಲ್ಲಾಧಿಕಾರಿ ಬರಬೇಕು, ತಾಲೂಕು ದಂಡ ದಂಡಾಧಿಕಾರಿ ಬರಬೇಕು, ಎ ಸಿ ಸಾಹೇಬ್ರು ಬರಬೇಕು, ಎ ವಿ ಎ ಅವರು ಬರಬೇಕು. ಇವತ್ತಿನ ಮಟ್ಟಿಗೆ ಏನದ ಇಲ್ಲಿ ಸಾಹೇಬ್ರ ಪಿ ಡಿ ಸಾಹೇಬ್ರ ಹೇಳ್ತಾರ ನಮಗ್ ರಿನ್ಯೂ ಮಾಡ್ರಿ ಇಲ್ಲಿ ನಾವ್ ಇಲ್ಲ ಅಂತ ಹೇಳ್ತಾರ. ಎ ಓ ಸಾಹೇಬ್ರ ನಾವ್ ಏನ್ ಹೇಳಕ್ ಮಾಡ್ತೀವಿ ಹೇಳಕ್ ಬರ್ತೀವಿ ಅಂದ್ರ ಎ ಓ ಸಾಹೇಬ್ರ ನಿಮ್ಗೆ ನಿಮ್ಗೆ ಏನಾರ ಆದಿಲ್ಲ. ಇಂಥ ಪರಿಸ್ಥಿತಿಗಳಲ್ಲಿ ಊರು ಮುಳಗಲಾಕ್ತಾರ, ಜನ ಸಾಯ್ಲಾಕತ್ತಾವ, ಜನ ಸಾಯ್ಲಾಕತ್ತಾರ, ಕರಗೊಳಗ್ ನೀರಿಲ್ಲ, ಜನ ಅದಕ್ಕ ಮೇವಿಲ್ಲ. ಅಂತ ಅಂತ ಇದ್ರೊಳಗ ನೀವು ಅವರಿಗೆ ರಿಲೀವ್ ಮಾಡ್ತೀರಂದ್ರ ಸಾಹೇಬ್ರ ನಿಮ್ಗೆ ಎ ಓ ಸಾಹೇಬ್ರ ನಿಮ್ಗೆ ಬುದ್ಧಿ ಆದಿಲ್ಲ. ನಿಮ್ಗೆ ಯಾರು ಆಫೀಸರ್ ಮಾಡ್ರ? ಇಂಥ ತುರ್ತು ಸಭೆಯಲ್ಲಿ ತುರ್ತು ಸಭೆ ಕರೆದ ಏನದ ಎಲ್ಲಾ ಆಫೀಸರ್ಗೆ ಆದೇಶ ಮಾಡ್ಬೇಕು. ತಾವು ಆದೇಶ ಮಾಡ್ಲಾರ್ದ ಬಿಟ್ಟು ಅವರಿಗೆ ರಿಲೀವ್ ಮಾಡ್ತೀರಪ್ಪ ಅಂದ್ರೆ ಇದು ಸರಿ ಇಲ್ಲ. ಇದು ಎಲ್ಲೇ ಜನರ ಜೊತೆ ಆಟ ಆಡಾಕತ್ತೀರಿ ನೀವು ಶಾಸಕರು ಕೂಡಿ. ಇದಕ್ಕೆ ತುರ್ತವಾಗಿ ತುರ್ತವಾಗಿ ಪರಿಹಾರ ಕೊಡ್ಲಿಕ್ಕಂದ್ರೆ ನಾವು ಬಿ ಡಿ ಪಾಟೀಲ್ರು ಕೂಡಿ ಏನದ ಉಗ್ರವಾಗಿ ಹೋರಾಟ ಮಾಡಬೇಕಾಗ್ತದ. ರೈತರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಾವು ಜೀವನ ಕೊಡ್ಲಿಕ್ಕೆ ತಯಾರಿದ್ದೀವಿ. ಹಂಗಾಗಿ ಈ ಮೂಲಕ ನಾನು ನಿಮ್ಗೆ ಎಚ್ಚರ ಕೊಡ್ತಾ ಇದ್ದೀನಿ. ಡಿ ಸಿ ಸಾಹೇಬ್ರು ಅದ್ರ ಬಗ್ಗೆ ನೀವು ನಿಮ್ಮಲ್ಲಿ ಇದು ಮೂರ್ತಬ್ಬ ಡಿ ಸಿ ಸಾಹೇಬ್ ತಾಯರು ಸಾಹೇಬ್ರು ತಾವು ಅದ್ರ ಬಗ್ಗೆ ಬಹಳ ವಿಶೇಷವಾಗಿ ಗಮನ ಕೊಟ್ಟು ಈ ಜನರಿಗೆ ಏನದ ಬಡ ಜನರಿಗೆ ಬಡ ರೈತರಿಗೆ ನ್ಯಾಯ ಕೊಡುತ್ತೀರಿ ಅಂತ ನಾ ಡಿ ಸಿ ಸಾಹೇಬ್ರಿಗೆ ಆಗ್ರಹ ಮಾಡ್ತೀನಿ. ಎ ಒ ಸಾಹೇಬ್ರು ತಾವು ಆಗ್ಲಿ, ತಹಶೀಲ್ದಾರ್ ಸಾಹೇಬ್ರಾಗ್ಲಿ, ಎ ಸಿ ಸಾಹೇಬ್ರಾಗ್ಲಿ ವೈಯಕ್ತಿಕ ಬಂದೇನಿಲ್ಲ ಇಲ್ಲಿ ವೀಕ್ಷಣೆ ಮಾಡಬೇಕು. ಜನರ ಸಮಸ್ಯೆ ಬಹಳ ಆಗ್ಯಾವ. ಹಿಂಗ ಇದೇನು ವೀಕ್ಷಣೆಯನ್ನು ಮಾಡಿ ಏನಾರ ಇವ್ರು ಮಾಡ್ಲಿಕ್ಕಪ್ಪ ಅಂದ್ರೆ ನಾವು ಬಿ ಡಿ ಪಾಟೀಲ್ ಎಲ್ಲ ಕೂಡ ಏನದ ನಿಮ್ಮ ವಿರುದ್ಧ ವಿರಾಟ್ ಹೋರಾಟ ಮಾಡ್ಬೇಕಾಗ್ತದ. ಬಹಿರಂಗವಾಗಿ ನಿಮ್ಗೆ ಹೇಳ್ತಾ ಇದೀನಿ, ದಯವಿಟ್ಟು ತಾವು ಗಮನಿಸಿ ಏನದ ಇಲ್ಲಿ ಇದು ಏನದ ನೀವು ಇದು ಮಾಡ್. ಮತ್ತೊಂದು ಇಲ್ಲಿ ಹಿಂಗಣ್ಯಾಗ ಗಂಗಣಿ ಗ- ಗಂಜಿ ಕೇಂದ್ರ ಮಾಡಿರತ್ತ. ಹಿಂಗಣಿ ಊರ್ ಬಿಟ್ಟು ಐದು ಕಿಲೋಮೀಟರ್ ನೀವು ಗಂಜಿ ಕೇಂದ್ರ ಮಾಡಿದ್ರ ಅಲ್ಲಿ ಹ್ಯಾಂಗ್ ಹೋಗ್ಬೇಕು ಸಾವಿರ? ಅದ್ರಾಗ ಹೋಗಿ ರೋಡ್ಗಳೆಲ್ಲ ನೀರ್ ಅದಾವ, ಹುದಲಾಗ್ಯದ. ಐದು ಕಿಲೋಮೀಟರ್ ಅಲ್ಲಿ ಹೋಗಿ ಯಾರು ಇರ್ತಾರ ಅಲ್ಲಿ? ಎಲ್ಲಿ ಅವಶ್ಯಕತೆ ಅದ ಅಲ್ಲಿ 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 ಗಂಜಿ ಕೇಂದ್ರ ಮಾಡಬೇಕು, ಗಂಜಿ ಕೇಂದ್ರ ಮಾಡಬೇಕು. ಅವಶ್ಯಕತೆ ಇರ್ಲಾದಲ್ಲಿ ಮಾಡ್ತೀರಪ್ಪ ಅಂದ್ರೆ ಇದು ಆಫೀಸರ್ ನಿಮ್ಗೆ ಹ್ಯಾಂಗರೆ ನೀವು ಏನ್ ಹೇಳ್ಬೇಕು, ನಿಮ್ಗೆ ನಿಮ್ಗೆ ಯಾವ ಪರ ಹೇಳ್ಬೇಕು ನಮ್ಗೆ ಗೊತ್ತಾಗ್ಲಾಗ್ತಿಲ್ಲ. ದನ ಕರ ಪರಿಸ್ಥಿತಿ ಎಲ್ಲ ಕೆಟ್ಟವ. ದಯವಿಟ್ಟು ತಾವು ಏನದ ಇಲ್ಲಿ ಬಂದು ಅಧಿಕಾರಿಗಳು ದಯ ಮಾಡ್ತೀರಿ ಅಂತ ನಾ ಇಲ್ಲಿ ಈ ಸಭೆಯಲ್ಲಿ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.